Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಅಂದರೆ ನಾವು ಸಾಕಷ್ಟು ಜನಕ್ಕೆ ಎಲ್ರಿಗೂ ಆಲ್ಮೋಸ್ಟು ಎಲ್ಲರೂ ದುಡಿಯುವಂಥವರೇ ಆಗಿರ್ತಾರೆ. ಭಾನುವಾರ ನಮಗೆ ಸ್ವಲ್ಪ ಲೀವ್ ಇದೆ, ಆರಾಮಾಗಿ ರೆಸ್ಟ್ ಮಾಡಬಹುದಪ್ಪ ನಾವು ಅಂತಂದ್ಬಿಟ್ಟು ತುಂಬ ಜನಕ್ಕೆ ಅನಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಕೆಲವೊಂದು ನಿಯಮಗಳಿಲ್ಲದೆ ತುಂಬ ಈಸಿಯಾಗಿ ಒಂದು ವೆರಿ ಪವರ್ಫುಲ್ ಅಂತಲೇ ಹೇಳ್ಬಹುದು. ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಭಾನುವಾರ ಯಾರಾದರೂ ಆಗಿರಲಿ ಸ್ನೇಹಿತರೆ, ಪ್ರತಿನಿತ್ಯ ಮಾಡಿಕೊಳ್ಳುವ ಪರಿಹಾರ ಇದು. ಆದರೆ ಸಾಕಷ್ಟು ಜನಕ್ಕೆ ಕೆಲಸಗಳು, ಸ್ಕೂಲು, ಕಾಲೇಜು ಈ ಥರ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಅಂದರೆ ಮಾರ್ನಿಂಗ್. ಅದಕ್ಕೋಸ್ಕರ ಆ ಸಮಯಗಳಲ್ಲಿ ಆ ಸಂದರ್ಭದಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇನ್ನೇನು ಇಲ್ಲ ಸ್ನೇಹಿತರೆ, ಭಾನುವಾರ ಅಂದರೆ ನಾವು ಆದಿತ್ಯವಾರ ಅಂತ ಕರಿತೀವಿ, ಅಂದರೆ ರವಿಯ ವಾರ. ಆ ತಂದೆಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೇವರು ನಮಗೆ ಸೂರ್ಯ ಭಗವಾನ ಹಾಗೆ ಚಂದ್ರ. ಈ ತಂದೆಗೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಏನೂ ಇಲ್ಲ, ನಾವು ಆರ್ಘ್ಯ ಬಿಡ್ತಾ ಬಂದರೆ ಮಕ್ಕಳ ಕೈಯಿಂದನೂ ಕೂಡ ನೀವು ಈ ಅಭ್ಯಾಸವನ್ನು ಮಾಡಿಸಿ ಸೂರ್ಯ ನಮಸ್ಕಾರ ಮಾಡಿ ನಾವು ಈ ಆರ್ಘ್ಯ ಬಿಡೋದ್ರಿಂದ ನಿಜವಾಗ್ಲೂ ಏನೇ ಒಂದು ದೊಡ್ಡ ಕಾಯಿಲೆಗಳಿದ್ದರೂ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುವಂಥದ್ದು, ನಮ್ಮ ದೇಹಕ್ಕೆ ಒಳ್ಳೆ ಚೈತನ್ಯ ತೇಜಸ್ಸು ಅನ್ನೋದು ಕೊಡುವಂಥದ್ದು, ಸೊಸೈಟಿಯಲ್ಲಿ ಗೌರವ ಘನತೆ ಅನ್ನೋದು ಹೆಚ್ಚಾಗುವಂಥದ್ದು, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಹೆಚ್ಚಾಗುವಂಥದ್ದು, ಇದೆಲ್ಲವೂ ಕೂಡ ನಮಗೆ ತಪ್ಪದೇ ಸಿಗುವಂಥದ್ದಾಗುತ್ತೆ. ಅಷ್ಟು ಶಕ್ತಿದಾಯಕವಾದ ಪರಿಹಾರ. ಇನ್ನು ಸುಮಾರು ಜನಕ್ಕೆ ಮಕ್ಕಳಾಗಿಲ್ಲ, ಮದುವೆ ಆಗ್ತಾಯಿಲ್ಲ, ತುಂಬ ವಿಳಂಬ ಆಗ್ತಾಯಿದೆ. ನಾವು ಕೇಳ್ಕೊಂಡಿರುವ ಕೋರಿಕೆಗಳು ಎಷ್ಟೋ ದೇವ್ರನ್ನ ಬೇಡ್ಕೊಂಡಿದ್ದೀವಿ, ಇಷ್ಟ ದೇವರನ್ನು, ಪೂಜೆಗಳನ್ನು, ಯಜ್ಞ ಯಾಗಾದಿಗಳನ್ನು ಎಲ್ಲ ರೀತಿಯಲ್ಲೂ ಮಾಡಿಬಿಟ್ಟಿದ್ದೀವಿ. ಆದರೂ ಕೂಡ ನಮ್ಗೆ ಯಾಕೋ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ ಅಂತ ಕೆಲವೊಬ್ಬರ ಕಂಪ್ಲೇಂಟ್ ಆಗಿರುತ್ತೆ. ಆದರೆ ನಾವು ಎಷ್ಟೇ ಪೂಜೆಗಳು ಮಾಡಿದ್ರೂ ಎಲ್ಲೋ ಒಂದು ಕಡೆ ನಮ್ಮದು ಕೂಡ ಗೊತ್ತೋ ಗೊತ್ತಿಲ್ಲದ ತಪ್ಪನ್ನು ನಾವು ಮಾಡ್ತಾ ಇರ್ತೀವಿ. ಅದನ್ನು ತಿದ್ದುಕೊಳ್ಬೇಕು. ಹಾಗೆ ನಮ್ಮ ಕರ್ಮಫಲ ಅನ್ನೋದು ಕೂಡ ಒಂದಿರುತ್ತೆ. ನಾವು ಏನು ಕೊಡ್ತೀವಿ ಅದು ನಮಗೆ ಸಿಗುತ್ತೆ, ನಾವು ಏನು ಬಯಸ್ತೀವಿ ಅದು ತಪ್ಪದೇ ದೇವರು ಕೊಡುವಂಥದ್ದಾಗುತ್ತೆ. ಅದು ನಿಸ್ವಾರ್ಥವಾಗಿ ನಾವು ಕೇಳ್ಕೊಳ್ಬೇಕು, ಬೇರೊಬ್ಬರಿಗೆ ಇದರಲ್ಲಿ ಹಾನಿ ಆಗಬಾರ್ದು. ಆ ರೀತಿ ಇದ್ದರೆ ಮಾತ್ರ ನಮ್ಮ ಪರಿಹಾರಗಳು ಬೇಗ ಫಲ ಕೊಡುವಂಥದ್ದು. ಇದನ್ನು ಭಾನುವಾರದ ದಿನಗಳಲ್ಲಿ ತಪ್ಪದೇ ಮಾಡ್ಕೊಳ್ಳಿ.
ಎಷ್ಟೋ ಜನ ವಯಸ್ಸಿಗೆ ಬಂದಿದ್ದಾರೆ, ಮಕ್ಕಳು ತುಂಬ ಹಾದಿ ತಪ್ತಾ ಇದ್ದಾರೆ, ಏನಾದರೂ ಮಾತಾಡಿದ್ರೆ ಸಾಕು ಮನೆಯಲ್ಲಿ ಜಗಳ ಮಾಡ್ತಾರೆ, ಪೇರೆಂಟ್ಸ್ಗೆ ಎದುರು ಮಾತಾಡ್ತಾರೆ, ತುಂಬ ನೋವಾಗ್ಬಿಡುತ್ತೆ ನಮಗೆ, ಮನೆ ಬಿಟ್ಟು ಹೋಗ್ಬಿಡೋಣ ಅನಿಸುತ್ತೆ ಅಂತ ಒಂದು ದೊಡ್ಡ ಸವಾಲು ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಮಕ್ಕಳು ಏನು ಕಲಿತಾ ಇದ್ದಾರೆ, ನಾವೇನು ಕಲಿಸ್ತಾ ಇದ್ದೀವಿ, ಒಂದೊಂದು ಸಾರಿ ಅದೊಂಥರ ಯಕ್ಷ ಪ್ರಶ್ನೆ ಆಗಿಬಿಡುತ್ತೆ. ಆ ಥರ ಏನಾದರೂ ಮಕ್ಕಳು ನಿಮ್ಮ ಮಾತನ್ನು ಸರಿಯಾಗಿ ಕೇಳ್ತಾ ಇಲ್ಲ ಅಂತ ಹೇಳುವಂಥ ಪೇರೆಂಟ್ಸು ಈ ಪರಿಹಾರಗಳನ್ನು ನಿಜವಾಗಲೂ ತುಂಬ ಚೆನ್ನಾಗಿ ನಂಬಿಕೆಯಿಂದ ಮಾಡ್ಕೊಳ್ಳಿ. ಬಹಳ ಬೆಸ್ಟ್ ರಿಸಲ್ಟ್ ಅಂತ ಹೇಳ್ತೀನಿ. ಇದನ್ನು ಯಾವುದೇ ಒಂದು ನಾವು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು ಅದರ ಜೊತೆ ಇದಾಗಿರುತ್ತೆ. ಹಾಗೂ ಭಾನುವಾರ ಮಾಡಿಕೊಳ್ಳುವ ಒಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತೀನಿ. ಒಂದು ಒಳ್ಳೆಯದು ಕೆಟ್ಟದ್ದು ಎರಡೂ ಕೂಡ ಪ್ರವೇಶ ಆಗಬೇಕು ಅಂದರೆ ನಮ್ಮ ಮನೆಯ ಡೋರಿಂದನೇ, ಅಂದರೆ ಬಾಗಿಲಿಂದನೇ ಬರಬೇಕಾಗುತ್ತೆ. ಬಾಗಿಲನ್ನು ನಾವು ಕೆಲವೊಂದು ದಿನಗಳಲ್ಲಿ ಯಾವ ಥರ ಅಂದರೆ ಅರಿಶಿನ ಕುಂಕುಮ ಇಡೋದು, ಸ್ವಸ್ತಿಕ್ ಬರೆಯುವಂಥದ್ದು, ಓಂ ಶ್ರೀ ಇದನ್ನೆಲ್ಲ ಬರೆದಾಗ ನಮ್ಮ ಮನೆಗೆ ನೆಗೆಟಿವಿಟಿ ಅನ್ನೋದು ಬರೋದಿಲ್ಲ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಕೆಲವೊಂದು ದಿನಗಳು ನಮಗೆ ಸಂಕಷ್ಟಿ ಕೂಡಿ ಬಂದಿದೆ ಮಾಘ ಮಾಸದಲ್ಲಿ ಭಾನುವಾರ. ಆದ ಕಾರಣ ನೀವು ಒಂದು ಕುಂಕುಮ ಸ್ವಲ್ಪ ತಗೊಳ್ಳಿ, ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ವಲ್ಪನೇ ಸ್ವಲ್ಪ ಚಕ್ಕೆ ಪುಡಿ, ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಲ್ವ, ಆ ಚಕ್ಕೆ ಪುಡಿಯನ್ನು ಸ್ವಲ್ಪನೇ ಹಾಕಿಬಿಟ್ಟಿದ್ದೆ. ಓಂ ಶಕ್ತಿ ಓಂ ಶಕ್ತಿ ಅಂತ ಬರ್ಕೊಳ್ಳಿ ಸ್ನೇಹಿತರೆ. ಅಂದರೆ ಬಾಗಿಲ ಮೇಲೆ ಬರೀರಿ. ನೀವು ನಿಮ್ಮ ಉಂಗುರದ ಬೆರಳಲ್ಲಾದರೂ ಬರೀಬಹುದು, ಅಥವಾ ನೀವು ಇಯರ್ ಬಡ್ಸ್ ಬರುತ್ತಲ್ವ ಅದರಲ್ಲಾದರೂ ಬರ್ಕೊಳ್ಬಹುದು. ಬರೆದು ನೋಡಿ. ಹಾಗೆ 1 ರೂಪಾಯಿ ಕಾಯಿನಿಂದ ಮಾಡಿಕೊಳ್ಳುವ ಪರಿಹಾರವನ್ನು, ಅಂದರೆ ನೀರಿಂದ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನೀರು ಅನ್ನೋದು ತುಂಬ ಶಕ್ತಿ ಇರುವಂಥದ್ದು. ನಮ್ಮ ದೇಹದಲ್ಲಾಗಲಿ ಹಾಗೂ ನಮ್ಮ ಒಂದು ಪ್ರಕೃತಿಯಲ್ಲಾಗಲಿ 75% ನೀರು ತುಂಬಿರುವಂಥದ್ದು. ನೀರು ಎಲ್ಲಿರುತ್ತೋ ಅಲ್ಲಿ ನೆಗೆಟಿವಿಟಿ ಅನ್ನೋದು ಬಹಳ ಕಡಿಮೆ ಇರುತ್ತೆ, ನಮಗೆ ಚೈತನ್ಯ ಕೊಡುವಂಥದ್ದು. ಅದಕ್ಕೋಸ್ಕರ ಗಾಜಿನ ಲೋಟವನ್ನು ತಗೊಳ್ಳಿ, ಸ್ವಲ್ಪ ಅರಿಶಿಣ ಹಾಕಿ ಹಾಗೂ 1 ರೂಪಾಯಿ ಹಾಕಬೇಕು, ಸಾಸಿವೆ ಸ್ವಲ್ಪ ಹಾಕಬೇಕು. ಇಷ್ಟನ್ನು ಹಾಕಿಬಿಟ್ಟಿದ್ದೆ. ಈಗ ಹೇಳಿದೆ, ಯಾರು ಮಕ್ಕಳು ಸರಿಯಾಗಿ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಗಂಡ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಅವರು ಕೂಡ ಸರಿಯಾಗಿ ಜವಾಬ್ದಾರಿ ತಗೊಳ್ತಾ ಇರೋದಿಲ್ಲ, ಅಥವಾ ಕಷ್ಟಗಳು ಜಾಸ್ತಿ ಇದೆ, ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಗೂ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇದಕ್ಕೆ ನಿಮಗೆ ಯಾವುದು ನಿಯಮ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ರಾತ್ರಿ ಇನ್ನೇನು ಎಲ್ಲರೂ ಮಲಗ್ತಾ ಇದ್ದಾರೆ ಅನ್ನುವಾಗ ಮಾಡಿ ಸ್ನೇಹಿತರೆ. ಇದನ್ನು ಮತ್ತೆ ಮತ್ತೆ ಬೇರೆಯವರ ಹತ್ರ, ಅಂದರೆ ನಿಮ್ಮ ಮನೆಯಲ್ಲೇ ಆಗಲಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಮಾಡುವಾಗ ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನೀವು ಏನು ಬಯಸಿ ಮಾಡ್ತಾ ಇರ್ತೀರ ನೋಡಿ, ಅದು ನೆರವೇರಲಿ ಅಂತಂದ್ಬಿಟ್ಟು ಕೇಳಿಕೊಂಡು ದೇವ್ರ ಮೇಲೆ ನೀವು ಒಂದು ನಂಬಿಕೆ ಇಟ್ಟು ಒಂದು ಶ್ರದ್ಧೆಯಿಂದ ಮಾಡಿಕೊಂಡಾಗ ಕ್ರಮಕ್ರಮವಾಗಿ ರಿಸಲ್ಟ್ ಅನ್ನೋದು ನಮಗೆ ಸಿಗುತ್ತೆ. ಇದನ್ನು ಭಾನುವಾರ ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ನೀವು ಮಲಗುವ ಸಮಯದಲ್ಲಿ ನಿಮಗೆ ಡೌಟ್ ಬರಬಹುದು, ಅಕ್ಕ ನಾವು ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ, ಪೀರಿಯಡ್ಸ್ ಆಗಿದ್ದೀವಿ ಮಾಡಬಹುದಾ? ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೂ ಕೂಡ ಮಾಡಬಹುದು, ಅಥವಾ ನಾನ್ ವೆಜ್ ತಿಂದಿದ್ರೆ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ತುಂಬ ಚೆನ್ನಾಗಿರುತ್ತೆ. ನಿಮಗೆ ನಿಮ್ಮ ಮನಸ್ಸಿಗೆ ಇಷ್ಟವಾಗುವ ರೀತಿಯಲ್ಲೇ, ಅಂದರೆ ಸಮಸ್ಯೆಗಳು ಬಗೆಹರಿದು ಕಷ್ಟಗಳನ್ನ ದೂರ ಮಾಡಿ ಎಲ್ಲ ರೀತಿಯ ಸುಖ ಶಾಂತಿ ನೆಮ್ಮದಿ ಅನ್ನೋದನ್ನು ಕೊಡುವಂಥ ಪರಿಹಾರ ಅಂತ ತಿಳಿಸ್ತಾ ಇದ್ದೀನಿ. ಇದನ್ನು ಮಾರನೇ ದಿನ ನೀವೇನು ಮಾಡಬೇಕು ಅಂದರೆ, ಯಾರು ನೋಡದೇ ಇರುವ ಸಂದರ್ಭದಲ್ಲಿ, ಅಂದರೆ ಬೆಳಗ್ಗೆ ನೀವೇನಾದರೂ ಬೇಗ ಎದ್ದೇಳ್ತೀರಾ ಅನ್ನುವ ಅದೊಂದು ಪ್ರಾಕ್ಟೀಸ್ ಇದ್ದರೆ ಬೇಗ ಎದ್ಬಿಟ್ಟಿದ್ದೆ ಯಾವುದಾದ್ರೂ ಆ 1 ರೂಪಾಯಿ ಎತ್ಬಿಟ್ಟು ನೀವು ಯಾರಿಗಾದರೂ ದಾನ ಕೊಡಿ. ಇನ್ನು ಮಿಕ್ಕಿದ್ದನ್ನು ನೀವು ತಗೊಂಡೋಗಿ ಯಾವುದಾದ್ರೂ ಗಿಡಗಳ ಹತ್ರ ಹಾಕಿಬಿಡಿ. ನಿಮ್ಮ ಮನೆಗಳ ಮುಂದೆ ಇರುವಂಥ ಗಿಡಗಳಿಗೆ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ದೂರದಲ್ಲೇ ಇರುವಂಥ ಆ ಗಿಡಗಳಿಗೆ ಹಾಕ್ಬಿಟ್ಟು ಬಂದು ಆ ಲೋಟನ ತೊಳೆದು ಮತ್ತೆ ಯಥಾವತ್ತಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಕೊಳ್ಬಹುದು. ಈ ರೀತಿ ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುವುದು. ಎಲ್ರಿಗೂ ಒಳ್ಳೆಯದಾಗಲಿ.